ಚಿದು, ನಿಂಗ್ ಹೇಳಿ 2 ದಿನ ಆತ, ಈ ಬಿಲ್ಡಿಂಗ್ ಖರೀದಿ ಮಾಡೋರು ಯಾರ ಸಿಕ್ರೆ ಇಲ್ಲೋ?
ಇಲ್ರಿ ಸಾವ್ಕಾರ, ಯಾರೂ ಸಿಕ್ಕಿಲ್ಲ ಇನ್ನೂವರೆಗೂ. ಅದಲ್ದ ನಿಮ್ ಬಿಲ್ಡಿಂಗ್ ರೇಟ್ ಭಾಳ ಕಾಸ್ಟ್ಲಿ ಐತ್ರಿ, ಅದಕ್ಕ ರೇಟ್ ಕೇಳಿದವ್ರೆಲ್ಲ ಓಡ್ ಹೊಂಟಾರಿ.
ರೇಟ್ ಕೇಳೇ ಓಡು ಅಂತಾರು, ಹಂಗಂದ್ರೆ ಕ್ಯೂಡ್ ಕಸ್ಟಮರ್ ಹುಡುಕ್ಲಾ?
ಏ ಅದ್ ಹಂಗಲ್ರಿ ಸಾವ್ಕಾರ, ಸುಮ್ ಸುಮ್ನೆ ಏನಾರ ಮಾತಾಡಕ್ ಹೋಗ್ಬೇಡ್ರಿ ನೀವು.
ಅಬೇ ಸಾಲೆ, ನನ್ ಪರ್ಮಿಷನ್ ಇಲ್ದ ನನ್ ಕೈಯಿಂದ ಚಾ ಕಸ್ಕೊಂಡ ಬಿಂದಾಸ ಕುಡಿಯ ನೀ ಯಾರ್ಲೇ?
<laughs> ಹುಟ್ಟದಾಗಿಂದ ಇಲ್ಲಿವರೆಗೂ ನಾ ಯಾರಂತ ಯಾರಿಗೂ ಹೇಳೇ ಇಲ್ಲ. <laughs>
ಅಂದ್ರ ಅಷ್ಟ್ ಕೆಟ್ಟ ಬ್ಯಾಕ್ಗ್ರೌಂಡ್ ಐತೆ ನಿಂದ?
ಬ್ಯಾಕ್ಗ್ರೌಂಡ್, <laughs> ನನ್ನ ಬ್ಯಾಕ್ಗ್ರೌಂಡ್ ಬಗ್ಗೆ ನೀ ತಿಳ್ಕೊಂಡೆ ಅಂದ್ರ ಸೇಕ್ ಆಗಿ
ನೋಡು, ನಿನ್ನ ಬ್ಯಾಕ್ಗ್ರೌಂಡ್ ನಂಗ್ ಬೇಕಾಗಿಲ್ಲ. ಸದ್ಯಕ್ಕೆ ನೀ ಯಾರು ಹೇಳು ಮಾರಾಯ.
ಬಾಬು, ನಾ ಯಾರಂತ ಇವ್ರಿಬ್ಬರಿಗೆ ಹೇಳ.
ನಿಮಗಿಬ್ಬರಿಗೂ ಹೇಳ್ತಾನೆ, hi hi, he's one and only Sikkabai. ಇದು ನಿಮ್ಮ ಕಾಸ್ಟ್ಲಿ ಬಿಲ್ಡಿಂಗ್ ಐತಲ್ಲ, ನಮ್ ಸಿಕ್ಕಾಬಾಯ್ ಖರೀದಿ ಮಾಡಕ್ ಬಂದಾನ್.
ಏ ಹಲೋ, ಈ ಮಂಗ್ಯಾನ ಮಗ ನಮ್ ಸಾವ್ಕಾರ ಬಿಲ್ಡಿಂಗ್ ಖರೀದಿ ಮಾಡಕ್ ಬಂದಾನ? ಹಚ್.
ಲೇ, ಯಾವಂಗ ಹಚ್ಚ ಅನ್ನಾಕ ಕುಂತಿಲೇ ಮಂಗ್ಯಾನ್ ಮಗನ?
ಮತ್ ಯಾವಂಗ್ಲೇ ತುಣ್ಯಪ್ಪ ಇವಂಗ.
ಇವನ್ ಅವತಾರ ನೋಡ್ರ ನನ್ನ ಬಿಲ್ಡಿಂಗ್ ಖರೀದಿ ಮಾಡೋಂಗ್ ಕಾಣಿಸ್ವಾಲ್ತ. ಈ ಬಿಲ್ಡಿಂಗ್ ಪೂರ್ತಿ 5 ಕೋಟಿ ರೂಪಾಯಿ ಐತೆ, ತಗೊಳಕ್ ಆಕತ್ತೆ ನಿನ್ ಕೈಲೆ?
ಅದೇ ಸಾಲೆ, ಈ ಸಿಕ್ಕಾಬಾಯಿ ಅಂದ್ರೆ ಅಷ್ಟು ಚಿಲ್ಲರ್ ತಿಳ್ಕೊಂಡಿ ಲೇ? ನೀ ಅಲ್ಲಿ ಹೋಗ್ಲೇ, ಬರ್ತಾನೆ.
ನನ್ ಮೇಲೆ ಸಿಟ್ಟೆಲ್ಲ ಅವ್ನ್ ಚೇಲ ಮೇಲೆ ಹಾಕ್ಬಿಟ್ಲ.
ಏ ಇಲ್ಲಿ ಕೇಳ, ನನ್ನ ಹೆಸರೈತಿ ಸಿಕ್ಕಾಬಾಯಿ, ನನ್ನ ಕಿಸೆದಾಗಿರ್ತಾವ ನೋಟ. ಪಟ್ನ ಈ ಬಿಲ್ಡಿಂಗ್ ಮಾಡಿ ನನ್ನ ಹೆಸರಿಗೆ, ಇಲ್ದಿದ್ರೆ ಕೊಡ್ತಾನೆ ಹತ್ತು ಶಾಟ್.
ಏ, ಇದ್ರಾಗ ಹೆಡ್ ಶಾಟ್ ಕೊಡೋದು ಅವಶ್ಯಕತೆ ಏನೈತಿ? 5 ಕೋಟಿ ರೂಪಾಯಿ ಕೊಡು, ಬಿಲ್ಡಿಂಗ್ ನಿನ್ನ ಹೆಸರಲ್ಲೇ ಮಾಡ್ಕೋ ಅಷ್ಟೇ.
ರೊಕ್ಕ ಕೊಟ್ಟ ಖರೀದಿ ಮಾಡ್ಕೊಳಕ್ ಬಂದೇವಂತ ಮಾಡ್ಯಾನ?
ಮತ್ತ?
ಸಿಕ್ಕಾಬಾಯಿ, ನಿನ್ನ ಪಾಲ್ತು ಮಾತ್ ಕೇಳಾಕ್ ಬಂದಿಲ್ಲ, ಕಬ್ಜಾ ಕಬ್ಜಾ ಮಾಡ್ಕೊಳಕ್ ಬಂದಾನೆ.
ಏಯ್, ನಿಮ್ಮ ಅವನ ಕೈಯಾಗ ಗಣ್ಣು ಕಾಣಕತ್ತೈತಿಲ್ಲ, ಬಿಲ್ಡಿಂಗ್ ಕಾಗದ ಪತ್ರ ತೆಗಿ. ಮತ್ ನೀ ಏನ್ ಮಾಡಕತ್ತಿ? ಚುಪ್ ಚಾಪ್ ಪೆನ್ ತೆಗಿ, ಸಹಿ ಮಾಡ.
ಸಹಿ ಮಾಡೋದಲ್ಲ.
ಹಾ, ಏನಂದಿ?
ಮೊದಲ ನನ್ ಮಾತಾರ ಕೇಳ್ರಿ. ಸಹಿ ಅದು ಮಾಡಾಕ್ ಬರೋದಿಲ್ಲ ನಂಗ, ಅನ್ಪಡದೇನ ಹೆಬ್ಬಟ್ಟ.
ಬಾಬು, ಇವ ಇಷ್ಟ ಅನ್ಪಡಿದ್ದವ ಇಟ್ ಸಾವ್ಕಾರ ಹೆಂಗ ಅನ್ಲೇಮ?
ಚಕ್ಕ ಬಾಯ್, ಸಿಕ್ಕ ಬಾಯ್, ಈಗಿನ ಕಾಲದಾಗ ಅನ್ಪಡ್ ಮಂದಿನ ಸೌಕಾರ ಇರ್ತಾರ.
ಈಗಿನ ಕಾಲದಾಗ ಅನ್ಪಡ ಮಂದಿನ ಸಾವ್ಕಾರ ಇರ್ತಾರ ಅಂದ್ರ ಮತ್ತ ನೀನು ಅನ್ಪಡ ಅದಿಯಲ್ಲ, ನೀ ಯಾಕೆ ಸಾವ್ಕಾರ ಇಲ್ಲ? ಬಡವನ ಅದಿಯಲ್ಲ.
ನಂದು ಬಿಡ್ರಿ ಸಿಕ್ಕಾಬಾಯ್, ಅವ್ರ ಸಹಿತ ತಗೋರಿ.
ಏ ಮುಕಳಪ್ಪ, ಸಹಿ ಮಾಡ. ಹೆಬ್ಬಟ್ಟ ಹೆಬ್ಬಟ್ಟು ಒತ್ತೋಲೆ ಹೆಬ್ಬಟ್ಟ. अबे ओ साले, निकलो यहाँ से निकल। ಬಾಬು, ಈ ಬಿಲ್ಡಿಂಗ್ ಬಾಡಿಗೆ ಕೊಟ್ಟು ಬಿಡ, ನಮಗ ತಿಂಗಳ ತಿಂಗಳ ರೊಕ್ಕ ಬರ್ತಾವ.
ಹೇಳ್ದಂಗ ಮಾಡೋನ್ ಸಿಕ್ಕಾಬಾಯ್.
ರೊಕ್ಕದ ವಿಷಯದಾಗ ನನಗ ಮೋಸ ಮಾಡ್ತಿ, ನನ್ನೇನ ಮಪ್ಪು ಸೋಳೆ ಮಗನ್ ಮಾಡಿ ಹೇಳಿ ಹೇಳ ಮಗನ. ಈ ಮಂಗ್ಯಾನ ಮಗನ್ ಹಿಂಗ ಬಿಟ್ರೆ ಮುಂದೊಂದಿನ ನನಗೂ ಸ್ಕೆಚ್ ಹಾಕವನ. ಇವನ್ನ ಇಲ್ಲೇ ಮುಗಿಸಿ ಬಿಟ್ರಾತ.
ಹಲೋ ಸಿಕ್ಕಾಬಾಯ್.
ಆ, ಹೇಳ ಬಾಬು.
ರೊಕ್ಕದ ವಿಷಯದಾಗ ಹನುಮ ಮೋಸ ಮಾಡ್ಯಾನ ಅಂತ ತಿಳ್ಕೊಂಡ್ರಲ್ಲ, ಅವ ಅಲ್ಲವ.
ಹೌದು?
ಹಾ, ಹೌದು ಬಾಯ್.
ಆಯ್ತು, ಸರಿ ಸರಿ.
ಏನ್ರಿ ಸಿಕ್ಕಾಬಾಯ್, ಯಾವ್ದೇನಿಲ್ದ ನನ್ನ ಮೇಲೆ ಅನುಮಾನ ಪಟ್ರಲ್ರಿ. ನೋಡ್ರಿ, ಇಲ್ಲೆಲ್ಲ ಎಲ್ಲಿ ಬೇಕಲ್ಲೇ ಹೊಡೆದು ಬಿಟ್ರಿ.
ಹಾ, ಏನಾಯ್ತೀಗ? ತೋದನ ದವಾಖಾನಿಗೆ ತೋರ್ಸ್ಕೋ.
ಆ ಮಗನ ನನ್ನ ಹೊಡೆದ ನನಗೆ ದವಾಖಾನಿಗೆ ತೋರಿಸ್ಕೊಂತೇಳಿ ರೊಕ್ಕ ಒಗದಕ್ಕೆ ಒಂದಿಲ್ಲ ಒಂದಿನ ನೋಡ್ಕೊಂತೇನ್ಲೆ ಮಗನ ನಿನ್ನ. ಆಯ್ತು ಐತಿ ನಿಂದ ಮಾರಿ ಹಬ್ಬ.